ಕೇಂದ್ರ ಸರ್ಕಾರ ಯಾವ ಆದೇಶವನ್ನೂ ಕೊಟ್ಟಿಲ್ಲ. ಆಕ್ಟ್ನಲ್ಲಿದೆ ಏನಂತಂದ್ರೆ ಟರ್ನ್ ಓವರ್ನ ಮೇಲೆ ಒಂದು ಪರ್ಸೆಂಟ್ ತೆರಿಗೆ ವಿಧಿಸಬೇಕು ಅನ್ನೋದು. ಇವತ್ತು ಅದನ್ನ ದೊಡ್ಡ ಮಟ್ಟದಲ್ಲಿ, ಯಾಕೆಂದ್ರೆ ಕೇಂದ್ರ ಸರ್ಕಾರಕ್ಕೆ ಅಪವಾದ ತಂದು ಕೊಡಬೇಕು ಅನ್ನೋದೇ ಉದ್ದೇಶ ಇಟ್ಕೊಂಡು ಇವತ್ತು ಸಣ್ಣ ಪುಟ್ಟ ವರ್ತಕರಿಗೂ ಕೂಡ ನೋಟಿಸ್ಗಳನ್ನು ಜಾರಿ ಮಾಡಿಬಿಟ್ಟಿದೆ. ಆ ನೋಟಿಸ್ ಯಾವ ರೀತಿ ಕೊಟ್ಟಿದೆ ಅಂತಂದ್ರೆ, ಮೊದಲು ನೀವು ಹೇಳಬೇಕಾಗಿತ್ತು, you have to educate the business people. Road side ಅಲ್ಲಿ ಯಾರ್ಯಾರು ಇವತ್ತು ವ್ಯಾಪಾರ ಮಾಡ್ತಿದ್ದಾರೆ ಅವ್ರಿಗೆ ಎಜುಕೇಟ್ ಮಾಡಬೇಕು. ಯಾವ ರೀತಿ ಇದು ನಿಮಗೆ ಟ್ಯಾಕ್ಸ್ ಬರಬಹುದು, ಯಾವ ಹಣಕ್ಕೆ ಬರ್ತದೆ, ಟ್ಯಾಕ್ಸಬಲ್ ವಸ್ತುಗಳು ಯಾವುವು, ನಾನ್ ಟ್ಯಾಕ್ಸಬಲ್ ವಸ್ತುಗಳು ಯಾವುವು, ಇವುಗಳನ್ನು ಅವ್ರಿಗೆ ಯಾರೂ ಹೇಳಿಲ್ಲ. ಇವತ್ತು ಟೀ ಕಾಫಿ ಮಾರೋರಿಗೂ ಕೂಡ ಟ್ಯಾಕ್ಸ್ ಹಾಕಿ ಕಟ್ಟಬೇಕು ನೀವು ಅಂತೇಳಿ ನೋಟಿಸ್ಗಳು ಕೊಟ್ಟುಬಿಟ್ಟಿದೆ. ಕೇಂದ್ರದ ಒತ್ತಡ ಇಲ್ಲ, ಕೇಂದ್ರದಿಂದ ಯಾವ ಆದೇಶ ಇಲ್ಲ. ಅಂದ್ರೆ ಏನಂತಂದ್ರೆ ಕೇಂದ್ರಕ್ಕೆ ಅಪವಾದ ತಂದೊಡ್ಡಬೇಕು ಅನ್ನೋದೇ ಇವರ ಮೂಲ ಉದ್ದೇಶ. ನಿನ್ನೆಯಿಂದ ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ಹೌದು ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ರೆ ನಿಮಗೇನು ಪ್ರಾಬ್ಲಮ್ಮು, ಇದು ಕೇಂದ್ರ ಸರ್ಕಾರದ ಆದೇಶ, ಆಕ್ಟ್ನಲ್ಲಿ ಇದೆ ಇಲ್ಲ ಅಂತಲ್ಲ, ಆದ್ರೆ ಎಲ್ಲೂ ಇದು ಜಾರಿಗೆ ಬಂದಿಲ್ಲ, ಅವ್ರು ಕೇಳೇ ಇಲ್ಲ ನಿಮ್ಮನ್ನ. ನೀವಾಗೆ ಸ್ವಯಂಕೃತವಾಗಿ, ಇದು ರಾಜ್ಯ ಸರ್ಕಾರದ ಸ್ವಯಂಕೃತ ಅಪರಾಧ ಈ ನೋಟಿಸ್ ಜಾರಿ ಮಾಡಿರೋದು. ನಾನು ಕೆಲವರನ್ನ ವಿಚಾರಿಸ್ಕೊಂಡೆ, ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನೀವು ಮಾಡೋದು ಮಾಡ್ರಿ, ನಮಗೆ ಟಾರ್ಗೆಟ್ ಇದೆ, ನಾವು ಮಹಾರಾಷ್ಟ್ರವನ್ನ ಹಿಂದಿಕ್ಕಿ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಮುಂದೆ ಬರ್ಬೇಕಂತ ಇವರು ಈ ಕಾರಣದಿಂದ ಮಾಡೋದು. ಹಂಗಿದ್ಮೇಲೆ ಕೇಂದ್ರ ಸರ್ಕಾರನು ಐವತ್ತು ಪರ್ಸೆಂಟ್ ತಗೊಳ್ತದಲ್ಲ ಅಂತ ಕೇಳ್ತಾರೆ. ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟ್ ತಗೊಳ್ತಾರೋ ಬಿಡ್ತಾರೋ, ನೀವು ಕಲೆಕ್ಷನ್ ಮಾಡಿದ ಮೇಲೆ ಕಳಿಸ್ಲೇಬೇಕು, ಅದು ಬೇರೆ ವಿಷಯ. ಅದು ನಿಮ್ಮನ್ನು ಕಲೆಕ್ಷನ್ ಮಾಡು ಅಂತ ಹೇಳಿದವರು ಯಾರು? ಕೇಂದ್ರ ಸರ್ಕಾರದ ಆದೇಶ ಇಲ್ಲ. ಅದಾದ್ಮೇಲೆ ಅವರ ಅಂಗಡಿಗಳನ್ನ ಮಾರಿದ್ರೂ ಕೂಡ ಅವರು ಟ್ಯಾಕ್ಸ್ ಕಟ್ಟಕ್ಕಾಗಲ್ಲ, ಅಷ್ಟು ಟ್ಯಾಕ್ಸ್ ಒಂದೇ ಸಾರಿ ಹಾಕಿದ್ದಾರೆ. ಬಡವರ ಹೊಟ್ಟೆ ಹೊಟ್ಟೆ ಮೇಲೆ ಬರೆ ಹಾಕಿ ಈ ಸರ್ಕಾರ ಹೊಟ್ಟೆ ತುಂಬಿಸ್ಕೊಳ್ಳೋ ಕೆಲಸ ಮಾಡ್ಲಿಕ್ಕೆ ಹೊರಟಿದೆ. ಯಾಕೆಂದ್ರೆ ಖಜಾನೆ ಬರಿ ಬರಿದಾಗಿದೆ. ಇವರು ಖಜಾನೆ ತುಂಬಿಸ್ಕೊಳ್ಳಿಕ್ಕೆ ಇವತ್ತು ಬಡವರನ್ನ ಟಾರ್ಗೆಟ್ ಮಾಡಿದೆ. ಅದಕ್ಕೆ ಕೇಂದ್ರದ ಯೋಚನೆ ಒತ್ತಡ ಏನೂ ಇಲ್ಲದೇನೂ ಕೂಡ ಈ ರೀತಿ ಮಾಡಿ ಇವತ್ತು ಕೇಂದ್ರಕ್ಕೆ ಒಂದು ಏನಿದು ಯು ಪಿ ಐ ಇದೆಯಲ್ಲ, ಅದಕ್ಕೆ ಕಳಂಕ. ನೀವು ಗೂಗಲ್ ಇರ್ಬೋದು, ಯು ಪಿ ಐ ಇರ್ಬೋದು, ಅಥವಾ ಯಾವ್ದಾದ್ರು ಇದರಲ್ಲೂ ಕೂಡ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಈ ಸ್ಕೀಮ್ಗಳು ಇವು ತಪ್ಪು, ನಮಗೆ ಅನ್ಯಾಯ ಮಾಡ್ತಾ ಇವೆ ಅಂತ ತೋರ್ಪಡಿಸೋಕೆ ಈ ರೀತಿ ಈ ರಾಜ್ಯ ಸರ್ಕಾರ ಈ ರೀತಿಯ ಕ್ರಮಗಳನ್ನ ಕೈಗೊಂಡಿದೆ ಅಂತಕ್ಕಂಥದ್ದು ನನ್ನ ಉದ್ದೇಶ ಆಗಿದೆ. ಅದಾದ ಮೇಲೆ Muda ಕೇಸಿನ ವಿಚಾರ, ಮೂರ್ನಾಲ್ಕು ದಿವಸಗಳಿಂದ ಬಹಳ ಮಾತಾಡ್ತಿದ್ದಾರೆ. ನಾನ್ ಕೇಳ್ತೇನೆ, ಇಡೀ ಎಷ್ಟು ಸಾವಿರ ಕೋಟಿ ಆಸ್ತಿಯನ್ನ ಮೂಡಾಗ ಬಿಡಿಸಿಕೊಟ್ಟಿದೆ ಹೇಳಿ ಮೊದಲು. ಹದಿನಾಲ್ಕು ಸೈಟು ಯಾರು ವಾಪಸ್ ಕೊಟ್ಟಿದ್ದು? ದಲಿತರ ಜಮೀನು ಕಸ್ಕೊಂಡವ್ರು ಯಾರು? ಮೂಡಾಗ ಹೋದ ಜಮೀನು ಮುಖ್ಯಮಂತ್ರಿಗಳ ಮನೆ ಮನೆತನಕ್ಕೆ ಬರ್ಲಿಕ್ಕೆ ಕಾರಣ ಏನು? ಇವ ಇದಕ್ಕೆಲ್ಲ ಉತ್ತರ ಕೊಡ್ಬೇಕಲ್ವಾ? ಆದ್ರೆ ಕೋರ್ಟ್ನಲ್ಲಿ ಇಡಿಗೆ ಛೀಮಾರಿ ಹಾಕಿಬಿಟ್ಟಿದ್ದಾರೆ, ರಾಜಕೀಯವಾಗಿ ನಿಮ್ಗೆ ಬಳಕೆ ಆಗ್ತಿದ್ದೀರಿ ಅಂತೇಳಿ ಛೀಮಾರಿ ಹಾಕಿದ್ದಾರೆ. ಇದು ಕೇಂದ್ರ ಸರ್ಕಾರಕ್ಕೆ ಮುಖಭಂಗ, ನಮಗೆ ವಿಜಯೋತ್ಸವ. ಈ ಎಲ್ಲ ಈ ನಾಟಕಗಳನ್ನು ಆಡ್ತಿದ್ದೀರಲ್ಲ, ನಾನು ಒಂದೇ ಮಾತು ಕೇಳಲಿಕ್ಕೆ ಬಯಸ್ತೇನೆ. ಹೈ ಹೈಕೋರ್ಟು ಅಥವಾ ಸುಪ್ರೀಂ ಕೋರ್ಟಿನ ಆದೇಶಗಳನ್ನು ನಾವು ಯಾವತ್ತೂ ಗೌರವಿಸ್ತೇವೆ, ನಾವು ವಿರೋಧಿಸೋದಿಲ್ಲ. ಆದ್ರೆ ನಿಮ್ಗೇನ್ ಕ್ಲೀನ್ ಚಿಟ್ ಕೊಟ್ರ Siddaramaiah ನಿರಪರಾಧಿ, ಅಲ್ಲಿ ಯಾವುದೇ ಒಂದು ಸೈಟು ತಗೊಂಡಿಲ್ಲ, ಯಾವುದೇ ಈ ರೀತಿಯ ಭ್ರಷ್ಟಾಚಾರ ಮೂಡಾದಲ್ಲಿ ನಡೆದೇ ಇಲ್ಲ, ಆದರೂ ರಾಜ್ಯ ಸರ್ಕಾರವನ್ನ ಈ ರೀತಿ ಇಕ್ಕಟ್ಟಿಗೆ ಸಿಕ್ಕಲಿಕ್ಕೆ ಸಿಕ್ಕಿಸ್ಲಿಕ್ಕೆ ಕೇಂದ್ರ ಸರ್ಕಾರವಾಗ್ಲಿ ಇಡಿ ಆಗಲಿ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ. ಈ ರೀತಿ ಆದೇಶ ಬಂದಿರೋದು. ಆ ರೀತಿ ಏನು ಕ್ಲೀನ್ ಚಿಟ್ ಬಂದಿಲ್ಲ. ನಿಮ್ಗೆ ಹೇಳಿರೋದು ಏನು ಅಂತಂದ್ರೆ, ವಾದ ಮಂಡನೆ ಮಾಡುವಾಗ ಸರ್ಕಾರದ ಪರವಾಗಿ ಈ ವಾದ ಮಂಡಿಸಿದ್ದಾರೆ. ತಳ ಕೋರ್ಟ್ನಲ್ಲಿ ಅಂದ್ರೆ ಹೈಕೋರ್ಟ್ನಲ್ಲಿ ಕೇಸು ವಜಾ ಆಗಿತ್ತು. ಇಡಿಯವರು ಬೇಕಂತಲೇ ಮುಖ್ಯಮಂತ್ರಿಗಳನ್ನ ಸಿಕ್ಕಿ ಹಾಕಿಸ್ಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ರಾಜಕೀಯ ಅಸ್ತ್ರವಾಗಿ ಇಡಿಯನ್ನ ಬಳಸ್ತಾ ಇದ್ದಾರೆ ಅಂತೇಳಿ ಸರ್ಕಾರದ ಪರವಾಗಿ ವಾದ ಮಂಡಿಸಿದ್ದಾರೆ. ಆ ವಾದವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿರಬಹುದು, ನಾನು ಅದನ್ನು ಪ್ರಶ್ನೆ ಮಾಡೋದಿಲ್ಲ ನಾವು. ಆದ್ರೆ ನಿಮಗೆ ಕ್ಲೀನ್ ಚಿಟ್ ಕೊಟ್ಟಿದ್ರೆ, ನೀವು ನಿರಪರಾಧಿ ಅಂತ ಹೇಳಿದ್ದಿದ್ರೆ ನೀವು ಈ ರೀತಿ ವಿಜೃಂಭಿಸಬಹುದಾಗಿತ್ತು. ಆದ್ರೆ ನಾನು ಈಗಲೂ ಹೇಳ್ತೇನೆ, ನೀವು ಈಗಲೂ ನಮ್ಮ ಪ್ರಕಾರ ಅಪರಾಧಿಯೇ, ನೀವು ಈಗಲೂ ಕೂಡ ಕಳ್ಳರೇ, ಈಗಲೂ ಕೂಡ ನೀವು ಕದೀಮರೇ.
ಇದರಿಂದ ನೀವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವತ್ತಲ್ಲ ನಾಳೆ ಆದ್ರೂ ಇದರಲ್ಲಿ ನೀವು ಸಿಕ್ಕ ಬೀಳ್ತೀರಿ, ಜೈಲಿಗೆ ಹೋಗ್ಲೇಬೇಕಾಗತ್ತೆ. ಆದ್ರೆ ಸುಪ್ರೀಂ ಕೋರ್ಟಲ್ಲಿ ಯಾಕಾಗ್ಲಿಲ್ಲ? ಅದಕ್ಕೂ ನಮ್ಮಲ್ಲಿ ಉತ್ತರ ಇದೆ. ಯಾವುದೇ ದಾಖಲೆಗಳನ್ನ ಸಿಕ್ಕದೇ ಇದ್ದಾಗೆ ಸರ್ಕಾರ ದಾಖಲೆಗಳನ್ನ ಮುಚ್ಚಿಡುವ ಕೆಲಸವನ್ನ ಮಾಡಿದ್ರಿಂದಲೇ ಆ ಕೇಸಲ್ಲಿ ವಾದ ಮಂಡಿಸಲಿಕ್ಕೆ ಕಷ್ಟ ಆಯಿತು. ಇಡಿ ಕೂಡ ಅದೇ ಮಾತನ್ನು ಹೇಳಿದೆ. ಯಾವುದೇ ಒಂದೇ ಒಂದು ಪೇಪರು ಸಿಗ್ತಾ ಇಲ್ಲ, ಎಲ್ಲವನ್ನು ಒತ್ಕೊಂಡೋಗಿದ್ದಾರೆ, ಮೊದಲೇ ಬಂತು ಸುಟ್ಟು ಹಾಕಿದ್ದಾರೆ, ಅನೇಕ ವಿಚಾರಗಳು ಬಂದಿದೆ. ಇದಕ್ಕೆ ಉತ್ತರ ಕೊಡಬೇಕಾಗಿದ್ದು ಸರ್ಕಾರವೇ ಹೊರತು ಜನ ಅಲ್ಲ. ಆ ಕಾರಣದಿಂದ ಈ ಕೇಸಲ್ಲಿ ಏನು ಅಪರಾಧಿ ನೀವು ಆಗಿದ್ದಿದ್ರೋ ಅದು ನಿಜವಾಗ್ಲೂ ಸ್ಟಿಲ್ it stands.